ಕೃಷಿ ಭೂಮಿಯನ್ನು ಮೀಸಲು ಅರಣ್ಯವನ್ನಾಗಿ ಪರಿವರ್ತನೆ ಮಾಡಿದರೆ ಮನುಷ್ಯ ತಿನ್ನಬೇಕಾದ ಆಹಾರ ಬೆಳೆಗಳನ್ನು ಎಲ್ಲಿ ಬೆಳೆಯುವುದು ಎಂದು ರೈತ ಹೋರಾಟ ಸಮಿತಿಯ ಅಧ್ಯಕ್ಷ ಕೆಬಿ ಸುರೇಶ್ ಪ್ರಶ್ನಿಸಿದರು. ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕಿನ ಗ್ರಾಮೀಣ ಭಾಗದ ಕೆಲ ರೈತರ ಪೈಸಾರಿ ಕೃಷಿ ಭೂಮಿಯ ಮ್ಯುಟೇಷನ್ ಕಾಪಿಯಲ್ಲಿ ಸಿಎನ್ಡಿ ಎಂದು ದಾಖಲಾಗುತ್ತಿದ್ದು ಕೃಷಿಕರು ಆತಂಕಗೊಂಡಿದ್ದಾರೆ. ಮ್ಯುಟೇಷನ್ ಕಾಪಿಯಲ್ಲಿ ಪೈಸಾರಿ ಜಾಗ ಸಿಎನ್ಡಿ ಎಂದು ಪರಿವರ್ತನೆಯಾದರೆ ಕೃಷಿಕರು ಯಾವುದೇ ಭೂಮಿ ದಾಖಲಾತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದರಿಂದ ಕೃಷಿಕರು ಆತಂಕಗೊಂಡಿದ್ದಾರೆ ಎಂದು ತಿಳಿಸಿದರು. ನಿಯಮ ಮೀರಿ ಅರಣ್ಯ ಇಲಾಖೆ ಕೃಷಿಕರಿಗೆ ತೊಂದರೆ ಕೊಡಬಾರದೆಂದು ಮನವಿ ಮಾಡಿದರು. ರೈತ ಹೋರಾಟ ಸಮಿತಿ ಕಳೆದ ಹಲವು ವರ್ಷಗಳಿಂದ ರೈತರ ಪರವಾಗಿ ಹೋರಾಟ ಮಾಡುತ್ತಾ ಬಂದಿದೆ. ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರು ಸಿಎನ್ಡಿ ಜಾಗದ ಸಮಸ್ಯೆಯ ಬಗ್ಗೆ ಸದನದಲ್ಲಿ ಚರ್ಚಿಸಲು ಮುಂದಾದರೆ ಸ್ಪೀಕರ್ ಅವರು ಸಮಯವನ್ನೇ ಕೊಡುತ್ತಿಲ್ಲ. ದೇಶದ ಬೆನ್ನೆಲುಬು ರೈತರು. ರೈತರು ಸಂಕಷ್ಟದಲ್ಲಿ ಸಿಲುಕಿದ ಸಂದರ್ಭ ರಾಜ್ಯದ ಎಲ್ಲ ಶಾಸಕರುಗಳು ರೈತರ ಪರವಾಗಿ ನಿಲ್ಲಬೇಕೆಂದು ಹೇಳಿದರು. ಸಮಿತಿಯ ಸಂಚಾಲಕ ಬಿಜೆ ದೀಪಕ್ ಮಾತನಾಡಿ, ಜಿಲ್ಲೆಯಲ್ಲಿ ಸಿಎನ್ಡಿ ಭೂಮಿಯ ಸಮಸ್ಯೆಯನ್ನು ಬಗೆಹರಿಸಲು ಸರ್ಕಾರ ಕೂಡಲೇ ಉನ್ನತಾಧಿಕಾರಿಗಳು ಮತ್ತು ರೈತ ಮುಖಂಡರನ್ನೊಳಗೊಂಡ ಸಮಿತಿ ರಚಿಸಬೇಕು. ಸಮಿತಿ ಪ್ರತಿ ಗ್ರಾಮಗಳಲ್ಲಿ ಸಭೆ ಮಾಡಬೇಕು. ರೈತರ ಸಮಸ್ಯೆಗಳನ್ನು ಆಲಿಸಬೇಕು. ಜಿಲ್ಲೆಯಲ್ಲಿರುವ ಪೈಸಾರಿ ಜಾಗ, ಸಿಎನ್ಡಿ ಭೂಮಿ, ಮೀಸಲು ಅರಣ್ಯ, ದೇವರ ಕಾಡು, ಊರುಡುವೆ ಎಲ್ಲಿದೆ, ಎಷ್ಟಿದೆ ಎಂಬುದನ್ನು ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸರ್ವೆ ಇಲಾಖೆಗಳು ಜಂಟಿ ಸರ್ವೆ ನಡೆಸಿ ಜಾಗ ಗುರುತು ಮಾಡಬೇಕೆಂದು ಆಗ್ರಹಿಸಿದರು. ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್ ಮಾತನಾಡಿ, ಮೀಸಲು ಅರಣ್ಯವನ್ನು ರೈತರು ಕೇಳುತ್ತಿಲ್ಲ. ಕೃಷಿ ಭೂಮಿಯಲ್ಲಿ ಮರ ಗಿಡಗಳನ್ನು ಬೆಳೆದು ಪರಿಸರಕ್ಕೆ ರೈತರು ಬಹುದೊಡ್ಡ ಕೊಡುಗೆ ನೀಡುತ್ತಿದ್ದಾರೆ. ಆದರೆ ಪೈಸಾರಿ ಕೃಷಿ ಭೂಮಿಯನ್ನು ಮೀಸಲು ಅರಣ್ಯ ಮಾಡುವುದಕ್ಕೆ ಮುಂದಾದರೆ ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಸಮಿತಿ ಸಂಚಾಲಕ ಬಿಎಂ ಸುರೇಶ್, ಪದಾಧಿಕಾರಿ ಎಸ್ಎಂ ಡಿಸಿಲ್ವಾ ಉಪಸ್ಥಿತರಿದ್ದರು.
ಪೈಸೇರಿ ಜಾಗನ ರಿಸರ್ವ್ ಫಾರೆಸ್ಟ್ ಮಾಡಬೇಕಾದ್ರೆ ಅದಕ್ಕೊಂದು ಕ್ರಮ ಇದೆ. ಸೆಕ್ಷನ್ 4 ನೋಟಿಫಿಕೇಶನ್ ಆಗಬೇಕು, ಎನ್ಕ್ವೈರಿ ಆಗಬೇಕು, ಸ್ಪಾಟ್ ಇನ್ಸ್ಪೆಕ್ಷನ್ ಆಗಬೇಕು, ಸರ್ವೆ ಆಗಬೇಕು. ಈ ಪ್ರೊಸೀಜರ್ ಆಗಿ ಸೆಕ್ಷನ್ 17 ಫೈನಲ್ ಆದ ನಂತರ ಯಾವುದೇ ಪೈಸೇರಿ ಜಾಗನ ಅರಣ್ಯ ಅಂತೇಳಿ ಹಸ್ತಾಂತರ ಮಾಡ್ಬೋದು. ಇದು ಯಾವುದು ಪ್ರೊಸೀಜರೇ ಆಗಿರೋದು ಗೊತ್ತಿಲ್ಲ. ಯಾರು ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ, 90ನೇ ಇಸ್ವಿಗಿಂತ ಹಿಂದೆಯಿಂದ ಏನು ರೈತರಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ, ಅದನ್ನು ಕುಲಂಕುಷವಾಗಿ ಸ್ಪಾಟಿಗೆ ಹೋಗಿ ನೋಡಬೇಕು. ಬಟ್ ಇಲ್ಲಿವರೆಗೆ ಯಾವುದು ಮಾಡಿಲ್ಲ. ಯಾರು ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅವ್ರು ಯಾರಿಗೂ ನೋಟಿಸ್ ಮಾಡಿಲ್ಲ. ಯಾವುದೂ ಮಾಡ್ದಲೆ ಏಕಾಏಕಿ ಇದನ್ನು ರಿಸರ್ವ್ ಫಾರೆಸ್ಟ್ ಅಂತ ಹೇಗೆ ಮಾಡಕ್ ಸಾಧ್ಯ? ಆದ್ರಿಂದ ನಾವು ಮತ್ತೆ ಕೇಳ್ಕೊಳ್ತಿರೋದು ಅಧಿಕಾರಿಗಳಿಗೆ, ದಯವಿಟ್ಟು ನಿಮ್ಮ ಮೇಲಧಿಕಾರಿಗಳನ್ನ ಮೆಚ್ಚಕ್ಕೋಸ್ಕರ ದಯವಿಟ್ಟು ಇಲ್ಲಿ ಅದನ್ನ ಆದೇಶನ ಪಾಲನೆ ಮಾಡಬೇಡಿ. ಕುಲಂಕುಷವಾಗಿ ತನಿಖೆ ಮಾಡಿ, ಸರ್ವೆ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಜಂಟಿ ಸರ್ವೆ ಆಗಬೇಕು. ನಾವು ಫಸ್ಟಿಂದ ಕೇಳ್ಕೊಳ್ತಿರೋದಷ್ಟೇ, ಜಂಟಿ ಸರ್ವೆ. ರೆವೆನ್ಯೂ ಅವ್ರು ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಸರ್ವೆ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದು ಕುಲಂಕುಷವಾಗಿ ತನಿಖೆ ಮಾಡಿ ಯಾರ್ಯಾರು ರೈತರು ಅದನ್ನ ಉಳುಮೆ ಮಾಡ್ತಾ ಇದ್ದಾರೆ ಅದನ್ನ ರಿಪೋರ್ಟನ್ನ ಕರೆಕ್ಟಾಗಿ ಕಳಿಸಿದ್ರೆ ಇದಕ್ಕೊಂದು ಇತಿಶ್ರೀ ಆಡ್ಬೋದು. ಇಲ್ಲ ಅಂದ್ರೆ ಇದು ಮತ್ತೆ ಒಂದ್ಸಲ ರಿಸರ್ವ್ ಫಾರೆಸ್ಟ್ ಅಂತ ಹೋದ್ರೆ ಇಲ್ಲಿ ಯಾರಿಗೂ ಏನು ಮಾಡೋಕ್ಕಾಗಲ್ಲ. ಅದರಿಂದ ತಮ್ಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಪದೇ ಪದೇ ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಪದೇ ಪದೇ ಬಂದು ನಾವು ಸರ್ವೆ ಮಾಡ್ತೀವಿ ಅಂತ ದಯವಿಟ್ಟು ಹೇಳ್ಬೇಡಿ. ನಾವು ಹೋರಾಟ ಮಾಡ್ತಿರೋದು ಇದನ್ನೇ, ಜಂಟಿ ಸರ್ವೆ ಮಾಡಿ, ಜಂಟಿ ಸರ್ವೆ ಮಾಡಿ. ಅಕಸ್ಮಾತ್ ಮೊದಲೇ ಏನಾದರೂ ನೀವು 74ರಲ್ಲಿ ಈಗ ಏನು C&D ಅಂತ ಆಯ್ತಲ್ಲ, 74ರಲ್ಲಿ ಇರ್ಬೋದು, 94ರಲ್ಲಿ ಇರ್ಬೋದು, ಅವಾಗಲೇ ನೀವು ಈ ಫಾರೆಸ್ಟ್ ಲ್ಯಾಂಡ್ ಅಂತ ಏನು ಗುರುತು ಮಾಡಿದ್ದಾರೆ, ಆ ಫೆನ್ಸಿಂಗ್ ದಾಟಿ ಯಾರು ಉಳುಮೆನೆ ಮಾಡ್ತಿರ್ಲಿಲ್ಲ. ಇಲ್ಲಿವರೆಗೆ ಸುಮ್ಮನೆ ನೀವು ಅಧಿಕಾರಿಗಳು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡಿ ಈಗ 90ರಿಂದ ಹಿಂದೆಯಿಂದ ಉಳುಮೆ ಮಾಡ್ತಾ ಇದ್ದಾರೆ. ಈಗ ಅದು ನಮ್ದು ಲ್ಯಾಂಡ್ ಅಂತ ಹೋಗ್ತಿರಲ್ಲ, ಅದು ಎಷ್ಟು ಸರಿ? ಅದರಿಂದ ಮತ್ತೊಮ್ಮೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಜಂಟಿ ಸರ್ವೆ ಮಾಡಿ ಅಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತೀನಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆಯವರು ಇರ್ಬೋದು, ಮತ್ತು ನಮ್ಮ PDO development officer panchayat ಸೇರಿ ಜಂಟಿ ಸರ್ವೆ ಮಾಡಿ ನಮಗೆ ವರದಿ ಒಪ್ಪಿಸಿ ಅಂತಿದೆ. ಆದರೆ ನೇಗಳ್ಳೆ ಗ್ರಾಮಕ್ಕೆ ಇವರು ಜೀಪ್ ತಗೊಂಡು ಹೋಗ್ತಾರೆ, ಇವರೇ ಸರ್ವೆ ಮಾಡೋದು ದೂರದಲ್ಲಿ ನಿಂತು. ಅವರು ಏನು ಆದೇಶ ಇದೆ, ದಯವಿಟ್ಟು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳೋದೇನು ಅಂದರೆ, ಅರಣ್ಯಾಧಿಕಾರಿಗಳಿಗೆ ನೀವು ಏನು ಕೂಲಂಕುಷವಾಗಿ ನಿಮಗೆ ಬಂದಿರೋಂಥ ಮಾಹಿತಿ ಏನು ಕೊಟ್ಟಿದ್ದಾರೆ, ರೇಣುಕಾಂಬ ಅವ್ರು ಏನು ಕೊಟ್ಟಿದ್ದಾರೆ, ಅದನ್ನು ದಯವಿಟ್ಟು ಕ್ಲೀನಾಗಿ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಓದಿ ಅದ್ರ ಪ್ರಕಾರ ಆದೇಶ ಮಾಡಬೇಕು ಅಂತ ನಾವು ಈ ಒಂದು ಮಾಧ್ಯಮ ಮುಖಾಂತರ ಒಂದು ಅವರಿಗೆ ತಿಳುವಳಿಕೆಯನ್ನು ಹೇಳ್ತೀನಿ, ಆಗ್ರಹಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ರೈತ ಹೋರಾಟ ಸಮಿತಿ ವತಿಯಿಂದ ಕಳೆದ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಹೋರಾಟ ಉದ್ದೇಶ ಇಷ್ಟೇ, ಈಗೇನು ಈ ಹಿಂದೆ ಏನು ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು, ಅದನ್ನು ಮತ್ತೆ ತಪ್ಪು ಮಾಡಬೇಡಿ, ಜಂಟಿ ಸರ್ವೆ ಮಾಡಿಸಿ ಅನ್ನೋ ಉದ್ದೇಶದಿಂದ ನಾವು ಫಸ್ಟಿಂದನೂ ಅದನ್ನೇ ಕೇಳ್ತಾ ಇರೋದು ತಾಲೂಕು. ಹಾಗೆ ಸೋಮವಾರಪೇಟೆ ತಾಲೂಕು ಬಂದ್ ಸಮೇತ ಆಯಿತು. ವಿಷಯ ಇಷ್ಟೇ, ಇದನ್ನ ನಾವು ಕೇಳ್ಕೊಳ್ಳೋದು ಪದೇ ಪದೇ ನಾವು ಅವ್ರನ್ನ ಕೇಳ್ಕೊಳ್ಳೋದು ಅಷ್ಟೇ, ಇದನ್ನ ಜಂಟಿ ಸರ್ವೆ ಆಗಬೇಕು. ಫಸ್ಟ್ C&D ಇದೆಯಾ, C&Dನ ಗುರುತು ಮಾಡಿ. ಸೆಕ್ಷನ್ 4 ಇದೆಯಾ, ಸೆಕ್ಷನ್ 4 ಯಾವ್ದು ಜಾಗ ಅದನ್ನು ಗುರುತು ಮಾಡಿ. ಅಥವಾ ಡೀಮ್ಡ್ ಫಾರೆಸ್ಟ್ ಇದೆಯಾ, ರಿಸರ್ವ್ ಫಾರೆಸ್ಟ್ ಇದೆಯಾ, ಅದನ್ನ ಫಸ್ಟ್ ಜಾಗ ಗುರುತು ಮಾಡಿ. ಈಗ ಏನಾಗಿದೆ ಅಂದ್ರೆ ಎಲ್ಲ ಓವರ್ಲ್ಯಾಪ್ ಆಗಿದೆ. ಯಾವುದು ಸರ್ವೆ ನಂಬರ್ C&D ಅಂತಿದೆ, ಅದೇ ಸೆಕ್ಷನ್ 4ಗೂ ಇದೆ, ಅದೇ ಡೀಮ್ ಫಾರೆಸ್ಟ್ ಇದೆ, ಅದೇ ರಿಸರ್ವ್ ಫಾರೆಸ್ಟ್ ಬರ್ತದೆ. ಈಗ ನಿನ್ನೆ ಆದಂಥದ್ದು ನಮ್ಮ ನೇಗಳ್ಳೆ ಕರ್ಕಳ್ಳೆ ಗ್ರಾಮದಲ್ಲಿ ನಿನ್ನೆ ಅರಣ್ಯ ಅಧಿಕಾರಿಗಳು ಹೋಗಿದ್ದಾರೆ. ಅಲ್ಲಿ ಹೋಗಿ ಏನೋ ಒಂದು ನೋಟಿಸ್ ಮಾಡ್ದಲೆ ನಮಗೆ ಸಹಕಾರ ಮಾಡಿ ಇದನ್ನು ಸರ್ವೆ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. ನಾವು ಅವ್ರನ್ನ ಕೇಳ್ಕೊಳ್ಳೋದಷ್ಟೇ, ಅಧಿಕಾರಿಗಳನ್ನ ಪದೇ ಪದೇ ನಾವು ಕೇಳ್ಕೊಳ್ಳೋದಷ್ಟೇ. ಸುಮ್ಮನೆ ನಿಮ್ಮ ಮೇಲಾಧಿಕಾರಿಗಳನ್ನ ಮೆಚ್ಚಕ್ಕೋಸ್ಕರ ನೀವು ಇಲ್ಲಿ ಕೆಲಸ ಮಾಡಬೇಡಿ ದಯವಿಟ್ಟು.
ವಾಸ್ತುಸ್ಥಿತಿ ಏನಿದೆ, ಅದನ್ನ ದಯವಿಟ್ಟು ರಿಪೋರ್ಟ್ ಮಾಡಿ. ಈಗ ನೇಗಳ್ಳೆ ಕರ್ಕಳಲ್ಲಿ 94ರಲ್ಲಿ ಸರ್ವೆ ನಂಬರ್ 235 ಇರ್ಬೋದು, 226/2 ಇರ್ಬೋದು, C&D ಅಂತೇಳಿ C&Dಗೆ ಗುರ್ತು ಮಾಡಿದ್ದಾರೆ. ಒಟ್ಟು 30 ಎಕರೆ,
ಅಂದಾಜು.
ಹೆಕ್ಟರ್, 30 ಎಕರೆ ಅಲ್ಲ, 30 ಹೆಕ್ಟರ್ ಜಾಗನ C&Dಗೆ ಅಂತ 94ರಲ್ಲಿ ಗುರ್ತು ಮಾಡಿದ್ದಾರೆ. ಅದಾದ್ಮೇಲೆ ಸರ್ಕಾರದ ಆದೇಶ ಏನಾಗಿದೆ? ಈ ಹಿಂದೆ ಮಾಡಿದಂಥದ್ದು ಏನು C&D ಅಂತ ಗುರ್ತು ಮಾಡಿದ್ರಿ, ಅದು ಅವೈಜ್ಞಾನಿಕ ಆಗಿರೋದ್ರಿಂದ ಅದನ್ನು ಮತ್ತೆ ಪುನರ್ ಪರಿಶೀಲನೆ ಮಾಡಿ ಅಂತೇಳಿ 2017ರಲ್ಲಿ ಆದೇಶ ಆಗಿದೆ. ಹಾಗೆ ಇದನ್ನ ಪೈಸೆ ಯಾವ್ದು ಅಗತ್ಯ ಬಿದ್ದರೆ, ಯಾವುದು ಫಾರ್ಮ್ 53, 57 ಯಾವ್ದು ಅರ್ಜಿಗಳಿದೆ, ಇದನ್ನ ವಿಲೇವಾರಿ ಮಾಡೋದಕ್ಕೆ ಇದನ್ನು ವಾಪಸ್ಸು ಕಂದಾಯ ಇಲಾಖೆಗೆ ಹಸ್ತಾಂತರ ಮಾಡಿ ಅಂತೇಳಿ ಸರ್ಕಾರ ಆದೇಶ ಆಗಿದೆ. ಈಗ RTC ತೆಗೆದು ನೋಡಿದ್ರೆ ಅದನ್ನ ರಿಸರ್ವ್ ಫಾರೆಸ್ಟ್ ಅಂತೇಳಿ RTC ಬರ್ತಾ ಇದೆ. ಇವೆರಡು ಸರ್ವೆ ನಂಬರು, ಸರ್ವೆ ನಂಬರ್ 235 ಇರ್ಬೋದು, 226/2 ಇರ್ಬೋದು, ಎರಡೂ ಸರ್ವೆ ನಂಬರು ರಿಸರ್ವ್ ಫಾರೆಸ್ಟ್ ಅಂತ ಬರ್ತಾ ಇದೆ. ನಾವು ಕೇಳ್ಕೊಳ್ಳೋದಷ್ಟೇ, ಯಾವ ಆಧಾರದ ಮೇಲೆ ರಿಸರ್ವ್ ಫಾರೆಸ್ಟ್ ಅಂತ ಮಾಡಿದಿರಿ?
34/12 ಸರ್ವೆ ನಂಬರು, 34/18, 34/6, 34/8 ಇದನ್ನ ಡೀಮ್ ಫಾರೆಸ್ಟಿಗೆ ಸೇರಿಸಿದ್ವಿ ಅಂತೇಳಿ ಅಲ್ಲಿ ಸರ್ವೆ ಮಾಡಲಿಕ್ಕೆ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಸರ್ವೆ ಡಿಪಾರ್ಟ್ಮೆಂಟ್ ಆಗಮಿಸಿದೆ. ಆದರೆ ಅಲ್ಲಿ ಸ್ಥಳದಲ್ಲಿ ಹೋಗಿ ನೋಡಿದರೆ ಆ ಜಾಗನೇ ಇಲ್ಲ, ಅಲ್ಲಿ ಆ ಸರ್ವೆ ನಂಬರೇ ಇಲ್ಲ. ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಸರ್ವೆ ನಂಬರ್ನ ಕ್ರಿಯೇಟ್ ಮಾಡಿಕೊಂಡು ಈ ನಮ್ಮ ರೈತರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಇವತ್ತು. ಇವರೇ ನಮಗೆ ರೈತರಿಗೆ ಗೊತ್ತಿರೋದಿಲ್ಲ, ಅಧಿಕಾರಿಗಳಿಗೆ ಗೊತ್ತಿಲ್ಲ. ಇವರೇ RTCಗಳನ್ನ ಇವ್ರು ಮಾಡ್ಕೊಂಡ್ರೆ ನಮ್ಮದು ಏನು ಪರಿಸ್ಥಿತಿ? ಕುಮಾರಹಳ್ಳಿ ಜಾಗದ್ದು ಈ ಹಿಂದೆ ಒಂದು ತಿಂಗಳ ಹಿಂದೆ, ಒಂದು 2-3 ತಿಂಗಳ ಹಿಂದೆ ನಾವು RTC ತೆಗೆದಾಗ 11,900 ಚಿಲ್ಲರೆ ಎಕರೆ ಬರ್ತಾ ಇತ್ತು. ಆದರೆ ಇವತ್ತು RTC ತೆಗೆದ್ರೆ 14,000 ಎಕರೆ, 14,500 ಎಕರೆ ಬರ್ತಾ ಉಂಟು. ಕುಮಾರಹಳ್ಳಿ, ಬಾಚಹಳ್ಳಿ ಕಡೆ. ಆ ಕಡೆ ಕೇಳಿದರೆ ಅದು ಪುಷ್ಪಗಿರಿ ಅರಣ್ಯಕ್ಕೆ ಸೇರಿದೆ ಅಂತ ಹೇಳ್ತಾರೆ. ಆದರೆ ಇವರೇ ಮಾಡ್ಕೊಂಡಿರೋಂಥ ಕಾನೂನ, ಸರ್ಕಾರದಲ್ಲಿ ಮಾಡಿರೋಂಥ ಕಾನೂನ ನಮಗೆ ಅವ್ರು ದಯವಿಟ್ಟು ರೈತರಿಗೆ ತಿಳಿಸ್ಬೇಕು. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನೇಗಳ್ಳೆ ಗ್ರಾಮದ 226/2, 220, 235 ಈ ಸರ್ವೆ ನಂಬರಲ್ಲಿ 106, 100 ಒಂದು ಅಂದಾಜು 115, 120 ಎಕರೆ ಜಾಗನ ಮಾನ್ಯ ನಮ್ಮ DC rate.